ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಮೊತ್ತ ಐವತ್ತೈದು. ಹನ್ನೊಂದರಿಂದ ಇಪ್ಪತ್ತರವರೆಗಿನ ಸಂಖ್ಯೆಗಳ ಮೊತ್ತ ಒಂದುನೂರ ಐವತ್ತೈದು.
ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಸಂಖ್ಯೆಗಳ ಮೊತ್ತ ಎರಡು ನೂರ ಐವತ್ತೈದು.
ಮೂವತ್ತೊಂದರವರೆ ಮೂವತ್ತೊಂದರಿಂದ ಮೂವ ನಲವತ್ತರವರೆಗಿನ ಸಂಖ್ಯೆಗಳ ಮೊತ್ತ ಮೂರುನೂರ ಐವತ್ತೈದು.
ಸ್ಟಾರ್ಟ್. ಇಲ್ಲಿ ನೋಡಿ, Vedic maths ಪ್ರಕಾರ ಇದು ಏನ್ ಟ್ರಿಕ್ ಅಂದ್ರ, ಇಲ್ಲಿ ಒಂದರಿಂದ ಹತ್ತರವರೆಗೆ ಅದಲ್ಲ, ಇಲ್ಲಿ ಮಧ್ಯದಾಗ ಐದು ಅದ, ಇದ್ರ ಮುಂದೆ ಐದು ಬರ್ರಿ, ಅದ್ರ ಮೊತ್ತ ಐವತ್ತೈದು ಇರ್ತದ. ಅದೇ ರೀತಿ ಒಂದರಿಂದ ಇಪ್ಪತ್ತರವರೆಗಿನ ಮೊತ್ತ, ಮಧ್ಯದ ಸಂಖ್ಯೆ ಯಾವುದು? ಹದಿನೈದು ಅದ, ಅದ್ರ ಮುಂದೆ ಐದು ಬರ್ರಿ, ಇದ್ರ ಒಟ್ಟು ಮೊತ್ತ ಎಷ್ಟಿರ್ತದ? ಒಂದೂರ ಐವತ್ತೈದು. ಅದೇ ರೀತಿ ಇಪ್ಪತ್ತೊಂದರಿಂದ ಮೂವತ್ತರವರೆಗಿನ ಮೊತ್ತ, ಮಧ್ಯದ ಸಂಖ್ಯೆ ಎಷ್ಟದ? ಇಪ್ಪತ್ತೈದು, ಅದ್ರ ಮುಂದೆ ಐದು ಬರ್ರಿ, ಒಟ್ಟು ಮೊತ್ತ ಎಷ್ಟಿರ್ತದ? ಐವತ್ತೈದು ಇರ್ತದ. ಅದೇ ರೀತಿ ಇವುಗಳ ಮೊತ್ತ, ಮಧ್ಯದ ಸಂಖ್ಯೆ ಐದದ, ಅದರ ಮುಂದೆ ಐದು ಬರ್ರಿ ಅಂದ್ರೆ ಮೂರ್ನೂರ ಐವತ್ತಾಗುತ್ತೆ. ಅದೇ ರೀತಿ ಎಪ್ಪತ್ತೊಂದರಿಂದ ಎಂಬತ್ತರವರೆಗಿನ ಮೊತ್ತ ಏನಾಗ್ತದ ಅಂದ್ರೆ, ಮಧ್ಯದ ಸಂಖ್ಯೆ ಎಪ್ಪತ್ತೈದು ಅದ, ಅದ್ರ ಮುಂದೆ ಐದು ಬರೀರಿ, ಏಳ್ನೂರ ಐವತ್ತೈದು ಆಗುತ್ತೆ. ಅದೇ ರೀತಿ ತೊಂಬತ್ತೊಂದರಿಂದ ನೂರರವರೆಗಿನ ಸಂಖ್ಯೆಗಳ ಮೊತ್ತ, ಮಧ್ಯದ ಸಂಖ್ಯೆ ಎಷ್ಟದ? ತೊಂಬತ್ತೈದು ಅದ, ಅದ್ರ ಮುಂದೆ ಐದು ಬರ್ರಿ, ಇದ್ರ ಮೊತ್ತ ಎಷ್ಟಾಗಿರ್ತದ? ಒಂಬತ್ನೂರ ಐವತ್ತೈದು. ಇದು Vedic maths ನಲ್ಲಿ ಬರ್ತಕ್ಕಂಥ ಒಂದು ಟ್ರಿಕ್. ಅಂದ್ರೆ ಒಂದರಿಂದ ನೂರರವರೆಗಿನ ಸಂಖ್ಯೆಗಳ ಮೊತ್ತವನ್ನ ಸೂತ್ರ ಮೂಲಕನೂ ಮಾಡ್ಬೋದು, ಬೇಡಾದ್ರೆ ಮಧ್ಯದ ಸಂಖ್ಯೆಗಳ ಮೊತ್ತವನ್ನು ಮಾಡ್ಕೊತ ಹೋದ್ರಿಂದ ನೀವು ಏನ್ ಸಿಗ್ತದಂದ್ರ ನಿಮ್ಗ ಒಂದರಿಂದ ನೂರರವರೆಗಿನ ಒಟ್ಟು ಮೊತ್ತ ಟೋಟಲ್ ಸಿಗುತ್ತೆ. Okay, thank you.